ಈ ಚಾಲು.
ನಮಸ್ಕಾರ ನಮ್ಮ ಎಲ್ಲ ಕುಲ ಬಾಂಧವರಿಗೆ, ಕೇಶ ವಿನ್ಯಾಸಕರಿಗೆ. ಇದೇ ಸೋಮವಾರ ದಿವಸ ಕಲಬುರಗಿಯ ತಿಮ್ಮಾಪುರ ಚೌಕ್ನಲ್ಲಿರುವ ಕನ್ನಡ ಭವನದಲ್ಲಿ ಒಂದು ದಿನದ ಕೇಶ ವಿನ್ಯಾಸ ಕಾರ್ಯಾಗಾರ ಹಮ್ಮಿಕೊಂಡಿದ್ದಾರೆ. ಬ್ಯೂಟಿಷಿಯನ್ ತರಬೇತಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ, ಮೇಲ್ ಆ್ಯಂಡ್ ಫಿಮೇಲ್ ಇವರೆಲ್ಲರಿಗೂ. ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಕೇಶ ವಿನ್ಯಾಸಕರು, ತರಬೇತಿದಾರರು ಬರ್ತಾ ಇದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ತರಬೇತಿ ಕಾರ್ಯಾಗಾರದ ಶಿಬಿರದ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ. ಸ್ಪೆಷಲಿ ಜಿಲ್ಲಾ ಸವಿತಾ ಸಮಾಜದ ಏನು ಕಾರ್ಡು ನೋಂದಣಿ ಅರ್ಜಿ ಕೊಟ್ಟಿರಿ, ಅವರಿಗೆ ನಾವು ಏನದ ಉಚಿತವಾಗಿ ನಾವು ಪ್ರವೇಶ ಕೊಡ್ತಾ ಇದ್ದೀವಿ. ಯಾರು ಇಲ್ಲ, ಬೇರೆ ಜಿಲ್ಲೆದವರಾಯ್ತು, ಯಾರು ಮಾಡ್ಕೊಂಡಿಲ್ಲ, ಅವರಿಗೆ 300 ರುಪೀಸ್ ಮಾಡಿದ್ವಿ. ಯಾಕಂದ್ರೆ ಬಿಫೋರ್ ನಮ್ಗೆ ನಾಳೆ ಸಾಯಂಕಾಲ ಸಂಡೇ 7 ಗಂಟೆ ಒಳಗಡೆ ನಮಗೆ ನೀವು ಹೆಸರು ಬರ್ಸಿದ್ರಪ್ಪ ಅಂದ್ರೆ ನೋಂದಣಿ ಮಾಡಿಸ್ದವ್ರು ಬರ್ಸ್ರಿ, ಚಾರ್ಜಸ್ ಕೊಡೋರು ಬರ್ಸ್ರಿ. ಯಾಕಂದ್ರೆ ನಮಗೆ ಅಲ್ಲಿ ಆಸನದ ವ್ಯವಸ್ಥೆ ಮಾಡ್ಸಕ್ ಬೇಕಾಗ್ತದೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡ್ಸಕ್ ನಮ್ಗೆ ಅನುಕೂಲ ಆಗ್ತದೆ, ಸರ್ಟಿಫಿಕೇಟ್ಗಳು ಪ್ರಿಂಟ್ ಮಾಡ್ಸಕ್ ಅನುಕೂಲ ಆಗ್ತದೆ. ದಯಮಾಡಿ ನಮ್ಗೆ ಈ ಒಂದು ಮಾತಿಗೆ ಕೋಆಪರೇಟ್ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಜೈ ಸವಿತಾ. ತಾವು ಬನ್ನಿ.
ಕರೀತನ್ನಿ.